ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ಚುನಾವಣೆ ನಡೆದಿತ್ತು. ಚುನಾವಣೆಯಲ್ಲಿ ಬೀಚ್ಗಾರಹಳ್ಳಿ ಕ್ಷೇತ್ರದಿಂದ ಪ್ರಭಾವತಿ ಅಂತ ನಮ್ಮ ತಾಯಿಯವರು ಚುನಾವಣೆಗೆ ಸ್ಪರ್ಧಿಸಿದರು. ಸ್ಪರ್ಧೆಯಲ್ಲಿ 15 ದಿವಸಕ್ಕೆ ಮುಂಚೆ ಬ್ಯಾಂಕಿಂದ ನಮಗೆ ಅರ್ಹ ಮತದಾರ ಪಟ್ಟಿ ಅಂತ 26 ಓಟನ್ನು ಕೊಟ್ಟಿದ್ದರು. 26 ಓಟಲ್ಲಿ ನಾವು ಚುನಾವಣೆಯನ್ನು ಮಾಡಿ 26 ಓಟಲ್ಲಿ 14 ಮತವನ್ನು ನಾವು ಪಡೆದಿರ್ತೇವೆ. ನಮ್ಮ ವಿರೋಧದವರು, ಎದುರಾಳಿಯವರು 12 ಮತಗಳನ್ನು ಪಡೆದಿದ್ದಾರೆ. ಚುನಾವಣೆ ಸಂದರ್ಭದಲ್ಲಿ ಕೋರ್ಟ್ ವಿರೋಧಿಯವರು ಕೋರ್ಟ್ ಮೊರೆ ಹೋಗಿ 21 ಓಟನ್ನು ತಂದು ಅನರ್ಹ ಲಿಸ್ಟಿಂದ ಮತವನ್ನು ಪಡೆದು ಅವರು ಗೆದ್ದಿದ್ದಾರೆ. ಈ ಸಂದರ್ಭದಲ್ಲಿ ನಾನೊಂದೆರಡು ಮಾತು ಹೇಳೋಕ್ಕೆ ಇಷ್ಟಪಡ್ತೇನೆ. ಇವತ್ತು ಬ್ಯಾಂಕ್ನವರು ನಮಗೆ 5 ವರ್ಷ 3 ತಿಂಗಳು ಒಂದ್ಸತಿ ಮೀಟಿಂಗ್ ಮಾಡಿದ್ರು. ಮೀಟಿಂಗಲ್ಲಿ ಎಲ್ಲ ಷೇರುದಾರರು ಬಂದು ಸೈನ್ ಹಾಕಬೇಕು, ಟ್ರಾನ್ಸಾಕ್ಷನ್ ಮಾಡಬೇಕು, GPMಗೆ ಸೈನ್ ಹಾಕಬೇಕು ಅಂತ ಎಲ್ರಿಗೂ ಹೇಳಿದರು. ಎಲ್ಲ ಹೇಳಿದ್ರು ಕೂಡ ಲೀಸ್ಟ್ ಮಾಡಿ ಅರ್ಹ ಪಟ್ಟಿ ಅನರ್ಹ ಪಟ್ಟಿಯನ್ನು ಚುನಾವಣಾ ಸಂದರ್ಭದಲ್ಲಿ ಮಾಡಿದ್ದಾರೆ. ನಮ್ಮ ವಿರೋಧದವರು ಎದುರಾಳಿಗಳು ಹೈಕೋರ್ಟ್ಗೆ ಮೊರೆ ಹೋಗಿ ಅರ್ಹ ಅನರ್ಹ ಪಟ್ಟಿಯನ್ನು ತಗೊಂಡೋಗಿ 21 ಓಟ್ ತಗೊಂಬಂದು ಗೆದ್ದಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಒಂದೇ ಮಾತು ಹೇಳ್ತೇನೆ, ಬ್ಯಾಂಕ್ ಅವರು ಯಾವುದೇ ರೀತಿಯಾಗಿ ಮೀಟಿಂಗ್ ಮಾಡೋ ಅವಶ್ಯಕತೆಯೇ ಇಲ್ಲ. ಎಲ್ಲ ರೈತರಿಗೂ ಓಟ್ ಹಾಕಿ ಅಂತ ಅರ್ಹ ಪಟ್ಟಿಯನ್ನು ಕೊಟ್ಬಿಟ್ಟಿದ್ರೆ ಈ ರಾಮಾಯಣ ಇರ್ತಾ ಇರಲಿಲ್ಲ. ಆಗಿದೆ, ಬ್ಯಾಂಕಿಗೆ ಕೆಟ್ಟ ಹೆಸರಾಗಿದೆ. ನಾವು ನಿಷ್ಠಾವಂತರಾಗಿ ಎಲೆಕ್ಷನ್ ಮಾಡಿರ್ತಕ್ಕಂಥವ್ರಿಗೆ ಅನ್ಯಾಯ ಆಗಿದೆ. ಅದೇ ಕೋರ್ಟಲ್ಲಿ ನಮಗೆ ಒಂದು ಆರ್ಡ್ರನ್ನು ಕೊಟ್ಟಿದ್ದಾರೆ. ನಿಮಗೆ ಇವರು ಮೀಟಿಂಗ್ ಮಾಡಿ ಮ್ಯಾನೇಜರ್ ಏನಿದ್ದಾರೆ ಪ್ರತಿಯೊಂದು ಮೀಟಿಂಗಲ್ಲಿ ಕನ್ಸಿಡರ್ ಮಾಡ್ತಾರೆ ಸರ್. ಪ್ರತಿಯೊಬ್ಬರು ಬಂದು ಷೇರುದಾರರು ಸೈನ್ ಹಾಕಬೇಕು, ಪ್ರತಿಯೊಬ್ಬರು ಟ್ರಾನ್ಸಾಕ್ಷನ್ ಮಾಡಬೇಕು ಎಲ್ಲ ಹೇಳ್ತಾರೆ. ಇದೆಲ್ಲ ಚುನಾವಣೆಗೆ ಇಲ್ಲಾಂದರೆ ಅವ್ರಿಗೆ ಓಟ್ ಇಲ್ಲ. ಅರ್ಹ ಮತ್ತು ಅನರ್ಹ ಪಟ್ಟಿಯನ್ನು ಮಾಡಿದ್ದಾರೆ. ಇವತ್ತು ಅನರ್ಹ ಪಟ್ಟಿ ಎತ್ಕೊಂಡೋಗಿ ಓಟ್ ತಂದು ಓಟ್ ಚಲಾಯಿಸ್ತಾರೆ. ಇದು ಯಾರು ತಪ್ಪು? ಬ್ಯಾಂಕ್ ತಪ್ಪೇ ಅಲ್ವಾ ಸರ್? ಇದೆಲ್ಲ ಮಾಡಿಲ್ಲ ಅಂದರೆ ಎಲ್ಲ ರೈತರಿಗೂ ಷೇರುದಾರರಿಗೆ ಓಟ್ ಕೊಟ್ಬಿಟ್ಟಿದ್ರೆ ಎಲ್ರಿಗೂ ನ್ಯಾಯ ಸಿಗ್ತಾ ಇತ್ತಲ್ಲ. ಹೋಗಿ ಓಟ್ ತಂದು ಓಟ್ ಹಾಕ್ಸ್ಕೊಂಡು ರಗ್ಗಿಂಗ್ ಮಾಡ್ಕೊಂಡಂಗೆ ಅಲ್ವಾ ಸರ್? ಬಟ್ ನಮ್ಗೆ ಈ ಥರ ಕೋರ್ಟಿಂದ ತಗೊಂಡು ಇವ್ರು ಈ ಥರ ಮಾಡ್ತಾರೆ ಅಂತ ಗೊತ್ತಿಲ್ವಲ್ಲ ಸರ್. ನಾವು ಬ್ಯಾಂಕ್ ಹಿತದೃಷ್ಟಿಯಿಂದ ಮಾಡಿದ್ರಿ ಎಲ್ಲ ಎಲ್ಲ ಒಂದು ಲೀಗಲ್ ಆಗಿ ಹೋಗಲಿ ಅಂತ. ನಮಗಿರೋದು ನಮ್ಮ ಬೀಚ್ಗಾರಹಳ್ಳಿ ಕ್ಷೇತ್ರದಲ್ಲಿ 26 ಓಟ್ ಮಾತ್ರ ಇದೆ ಸರ್. ಇದರಲ್ಲಿ ಯಾವ ಪಕ್ಷದವರು ಇರ್ತಾರೆ, ಎಲ್ಲ ಪಕ್ಷ ರೈತರು ಇದೆ. ಇದು ಒಂದು ಸಹಕಾರ ಇಲಾಖೆ, ರೈತರು ಲೋನ್ ಮಾಡಿರ್ತಾರೆ. ಇಲ್ಲಿ ಪಕ್ಷ ಇಲ್ಲ, ನಮ್ಗೆ ಯಾವ ಚಿಹ್ನೆಯನ್ನು ಕೊಟ್ಟಿಲ್ಲ. ನನಗೆ ಸೂಚಕ ಹಾಕಿರೋದು ಪಾಜನಹಳ್ಳಿ ನಾಗರಾಜ ರೆಡ್ಡಿ ಅವರು ಅಂತ, ಅವರೊಬ್ಬರು ರೈತರು. ಅವರು ಸುಮಾರು ಬ್ಯಾಂಕಲ್ಲಿ ಮಾಜಿ ಅಧ್ಯಕ್ಷರಾಗಿದ್ದವರು. ನಮ್ಗೆ ಅವ್ರದ್ದು ಓಟ್ ಇದೆ, 4-5 ಓಟ್ ಅವ್ರ ಮನೇಲಿದೆ. ಅವ್ರು ಬಂದು ನಮ್ಗೆ ಸೂಚಕರು ಹಾಕಿದ್ರು, ನಮ್ಗೆ ಬೆಂಬಲ ವ್ಯಕ್ತಪಡಿಸಿದ್ರು. ಇಲ್ಲಿ ಯಾವುದು ಪಾರ್ಟಿ ಇಲ್ಲ. ನಾವು ಅವರಿಗೆ ಇನ್ನೂ ಒಂದು ನನಗೆ ಅವ್ರು ಬೆರಳು ತೋರಿಸೋ ಬದಲು ಕಾಂಗ್ರೆಸ್ ಪಕ್ಷ, ನಾನು ಇಲ್ಲಿ 3 ವರ್ಷದಿಂದ ಯೂತ್ ತಾಲೂಕು ಕಾಂಗ್ರೆಸ್ ಅಧ್ಯಕ್ಷನಾಗಿ, ರಾಜ್ಯ ಕಾರ್ಯದರ್ಶಿಯಾಗಿ ನನ್ನ ಬೂತಲ್ಲಿ MP, MLA ಎಲೆಕ್ಷನಲ್ಲಿ ನನ್ನ ಲೀಡ್ ತಂದು ಪಕ್ಷಕ್ಕಾಗಿ ಊರೂರು ತಿರುಗಿ ನಂದೇ ಅಂತ ಒಂದು ಕಾಣಿಕೆ ಇದೆ ಸರ್. ಇವರು ನನ್ಗೆ ಹೇಳ್ತಾ ಇದ್ದಾರೆ, ಸೂಚಕರು BJP ಹಾಕಿದ್ದಾರೆ ಅಂತ. ಇವ್ರಿಗೆ ಹಾಕಿರೋದು ಸೂಚಕರು ನಡಿಪಣ್ಣ ಅಂತ BJP ಕಾರ್ಯಕರ್ತರು. ಇವತ್ತು ಆ ಬೂತಲ್ಲಿ, ಯಲ್ಲಕ್ಕೆನಹಳ್ಳಿ ಬೂತಲ್ಲಿ BJP ಪಕ್ಷದ ಪರವಾಗಿ ಮತದಾನ ಕೇಳ್ಬೋದಿರ್ಬೋದು, ಅಲ್ಲಿ ಬೂತಲ್ಲಿ ನಿಂತ್ಕೊಂಡು ಕ್ಯಾಂಪೇನ್ ಮಾಡೋದು ನಡಿಪಣ್ಣ ಅಂತ ಅವರು ಅವ್ರ ಸೂಚಕರು ಹಾಕಿದ್ದಾರೆ. ಅದು ಅವ್ರಿಗೆ ಲೆಕ್ಕ ಬರ್ತಾ ಇಲ್ಲ. ಮೊದಲು ನನಗೆ ಹೇಳೋ ಬದಲು ಅವರು ಅವ್ರು ನೋಡ್ಕೊಬೇಕು.
BJP leader.
BJP ಅವ್ರ ಲೀಡರ್ ಹತ್ರ ಅವ್ರು ಹಾಕ್ಸಿದ್ದಾರೆ. ಇದು ನಾನು ವಿತ್ ಪ್ರೂಫ್ ಎಲ್ಲ ಪ್ರತಿಯೊಂದು ನನ್ನ ಹತ್ರ ಇದೆ ಡಾಕ್ಯುಮೆಂಟ್ಸ್. ನಾನು ಆಲ್ರೆಡಿ ಶಾಸಕರಿಗೆ ಹೇಳಿದ್ದೀನಿ. ಮತ್ತು ಇನ್ನೊಂದು ಹೇಳ್ತಾರೆ, ಶಾಸಕರು ನಮ್ಗೆ ಹೇಳ್ಬಿಟ್ಟಿದ್ದಾರೆ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ನಮಗೆ ಮೋಸ ಮಾಡಿದ್ದಾರೆ, ಅವರಿಂದ ಯುವಕರು ಕೆಟ್ಟೋಗ್ತಾರೆ. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ನನಗೆ ಒಂದು ಓಟ್ ಕೂಡ ಕೇಳಿಲ್ಲ. ನನಗೆ ಅವ್ರು ಏನಾದರೂ ನಿನ್ಗೆ MLA ಅವ್ರು ಹೇಳಿಲ್ಲ ಅಂದಿದ್ರೆ, ನೀನು MLA ಅವ್ರು ಹೇಳಿಲ್ಲ, ನೀನು ಹಾಕ್ಬೇಡ ಅಂತ ಹೇಳಿದ್ರೆ ನಾನು ಹಾಕ್ತಾ ಇರಲಿಲ್ಲ ಸರ್. ಹೈಕೋರ್ಟ್ ಏನು ನಿರ್ದೇಶನದಂತೆ ನಾವು DR ಹತ್ರ ಹೋಗಿ ಅಪೀಲ್ ಮಾಡಿ ನಮಗೆ ಸೂಕ್ತ ನ್ಯಾಯ ದೊರಕಿಸ್ಕೊಡ್ತಾರಂತ ನಮಗೆ ನಂಬಿಕೆ ಇದೆ. ಮುಂದಿನ ದಿನಗಳಲ್ಲಿ ಇದನ್ನು ನಾವು ಗೆಲ್ಲೇ ಗೆಲ್ತೀವಿ. ಈ ಏನು ಅನೈತಿಕವಾಗಿ ಓಟ್ಗಳನ್ನು ತಂದು ಕೊಟ್ಟಿದ್ದಾರೆ. ಪ್ರತಿಯೊಬ್ಬ ಷೇರುದಾರ ಬಂದು ಇಲ್ಲಿ 3 ಸೈನ್ ಹಾಕಬೇಕು, ಟ್ರಾನ್ಸಾಕ್ಷನ್ ಮಾಡಬೇಕು, ಪ್ರತಿಯೊಂದು ಕಂಡೀಷನ್ ಹೇಳಿರ್ತಾರೆ. ಈ ಅರ್ಹ ಅನರ್ಹ ಪಟ್ಟಿಯವರು ಒಬ್ಬರು ಕೂಡ ಬಂದಿರಲ್ಲ, ಇಲ್ಲಿ ಒಂದು ಸೈನ್ ಹಾಕಿರೋ ಅದಕ್ಕೆ ಅವ್ರಿಗೆ ಅನರ್ಹ ಅಂತ ಪಟ್ಟಿ ಕೊಟ್ಟಿರ್ತಾರೆ. ಅಂಥ ಓಟ್ಗಳನ್ನ ತಗೊಂಡೋಗಿ ಕೋರ್ಟಿಂದ ತಂದಿದ್ದಾರೆ. ಮುಖ್ಯ ಇದಕ್ಕೆ ಕಾರಣ ಬ್ಯಾಂಕ್ ಅವರು. ಬ್ಯಾಂಕ್ ಅವ್ರು ಎಲ್ರಿಗೂ ಓಟ್ ಕೊಟ್ಟಿದ್ರೆ ಇಲ್ಲಿ ಎಲ್ಲರೂ ನಾವು ಓಟ್ ಕೇಳ್ಬೋದಾಗಿತ್ತು. ಈ ವಾಮ ಮಾರ್ಗದಲ್ಲಿ ಬಂದು ಇಲ್ಲಿ ಇನ್ನೇನು ಚುನಾವಣೆ ಮುಗಿದೋಗುತ್ತೆ, ಆ ಟೈಮಲ್ಲಿ ಬಂದು 21 ಓಟ್ ಹಾಕಿ ಇವತ್ತು ಗೆದ್ದಿದ್ದಾರೆ. ಅದರಲ್ಲಿ 21ಕ್ಕೆ 21 ಓಟು ಅವರೇ ತಗೊಂಡಿದ್ದಾರೆ. ಅದೇ ನಾವು ಲೀಗಲ್ ಆಗಿ ಬ್ಯಾಂಕಲ್ಲಿ ಕೊಟ್ಟಿರ್ತಕ್ಕಂಥ 26 ಓಟಲ್ಲಿ ನಮ್ಗೆ 14 ಮತ ಬಂದಿದೆ, ಅವ್ರಿಗೆ 12 ಮತ ಬಂದಿದೆ. ಇದರಲ್ಲಿ ನಾವು ಗೆದ್ದಿದ್ದೀವಿ, ನೈತಿಕವಾಗಿ ನಾವು ಗೆದ್ದಿದ್ದೀರಿ. ಮುಂದಿನ ದಿನಗಳಲ್ಲಿ ನಾವು DR ಅವ್ರ ಹತ್ರ ಹೋಗಿ ನಮಗೆ ಒಂದು ಗೆಲುವು ಸಿಗುತ್ತೆ ಅಂತ ನಾವು ನಂಬಿಕೆ ಇದ್ದೇವೆ. ಇಲ್ಲಿ ಪಕ್ಷ ಮಾಡೋಕ್ಕಾಗುತ್ತೆ, ಯಾವ ಸಿಂಬಲು ಇಲ್ಲ, ಎಲ್ಲರನ್ನೂ ನಾವು ಓಟ್ ಕೇಳಬೇಕಾಗುತ್ತೆ. ಪಕ್ಷ ಎಲ್ಲ ನಾವು ಯಾವುದು ಬಿಟ್ಟು ಇದನ್ನು ನಾವು ಎಲೆಕ್ಷನ್ ಮಾಡಿದ್ದೇವೆ. ಇವತ್ತು ಒಂದು ನಿಷ್ಠಾವಂತವ್ರಿಗೆ ಇದು ಧಕ್ಕೆ ಆಗುತ್ತೆ, ಸೋಲಾಗುತ್ತೆ. ಆದ್ದರಿಂದ ಬ್ಯಾಂಕ್ ಅವರು ಮುಂದಿನ ದಿನಗಳಲ್ಲಿ ಎಲ್ರಿಗೂ ಮತದಾನ ಕೊಡಬೇಕು. ಅರ್ಹ ಅನರ್ಹ ಬಿಟ್ಟು ಎಲ್ಲರಿಗೂ ಮತದಾನ ಕೊಟ್ಟರೆ ಒಂದು ಚುನಾವಣೆ ಅಚ್ಚುಕಟ್ಟಾಗುತ್ತೆ. ಇಲ್ಲಾಂದರೆ ಈ ರೀತಿ ಕೋರ್ಟ್ ಮೊರೆ ಹೋಗ್ತಾರೆ, ಬ್ಯಾಂಕ್ ಹಾಳಾಗೋಗುತ್ತೆ, ರೈತರಿಗೆ ಸಮಸ್ಯೆ ಆಗುತ್ತೆ. ಇದರಿಂದ ಬ್ಯಾಂಕ್ ಮನ್ಗೊಂಡ್ಬೇಕು. ಇಂಥ ಒಂದು ರೂಲ್ಸನ್ನು ತೆಗೆದಾಕ್ಬಿಟ್ಟು ಎಲ್ರಿಗೂ ಓಟ್ ಕೊಡಬೇಕು. ಆಗ ಬ್ಯಾಂಕ್ ಉದ್ಧಾರ ಆಗೋಕ್ಕೆ ಸಾಧ್ಯ. ಕೆಲವರಿಂದ ಬ್ಯಾಂಕು ಹಾಳಾಗೋಗಿದೆ ಇವತ್ತು. ಇವಾಗ ಕೋರ್ಟ್ ಎಲ್ಲರೂ ಹೋಗ್ಬೋದು ಅಂತ ಹೇಳಿದ್ರೆ ಇದೆಲ್ಲ ಏನಕ್ಕೆ ಅವಶ್ಯಕತೆ ಇರಲಿಲ್ಲ. ಇದು 5 ವರ್ಷ ಮೀಟಿಂಗ್ ಮಾಡೋ ಅವಶ್ಯಕತೆನೇ ಇಲ್ಲ, ಷೇರುದಾರರು ಬಂದು ಸೈನ್ ಹಾಕೋ ಅವಶ್ಯಕತೆ ಇಲ್ಲ, ಟ್ರಾನ್ಸಾಕ್ಷನ್ ಅವಶ್ಯಕತೆ ಇಲ್ಲ. ಏನಕ್ಕೆ ಈ ಥರ ಮಾಡಬೇಕು? ಸರಸ್ವತಮ್ಮ ನಮ್ಮ ಕ್ಯಾಂಡಿಡೇಟ್ ಅಂತ ಹೇಳಿದರೆ ನಾನು ನಮ್ಮ ಈ ಪಕ್ಷ, ನನ್ನ ಕಾಂಗ್ರೆಸ್ ಪಕ್ಷಕ್ಕೆ ಮುಂದಿನ ಬರಲ್ಲ ಅಂತ ನಾನು ಚಾಲೆಂಜ್ ಮಾಡ್ತೀನಿ ಸರ್.
ಪಕ್ಷಕ್ಕಾಗಿ ನಾನು ತನು ಮನ ಎಲ್ಲ ದುಡ್ದಿದ್ದೀನಿ ಸರ್. ಪ್ರತಿ ಊರೂರು ತಿರುಗಿ ಪಾಂಪ್ಲೆಂಟ್ ಹಂಚಿ ಇವತ್ತು ಕಾಂಗ್ರೆಸ್ ಪಕ್ಷದ ಉಚ್ಚಾಟನೆ ಮಾಡಬೇಕು ಅಂದಿದ್ದಾರೆ. ನನ್ನ ಬೂತಲ್ಲಿ ಎರಡು ಮೂರು ಮೂರು ನಾಲ್ಕು ಎಲೆಕ್ಷನಿಂದ ನಾನು ಫುಲ್ ಲೀಡ್ ತಂದಿರೋರು. ಪಕ್ಷಕ್ಕಾಗಿ ರಾಜ್ಯಾದ್ಯಂತ ಹೋಗಿ ಕ್ಯಾಂಪೇನ್ ಮಾಡಿರೋರು. ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಅನೇಕ ಕೆಲಸಗಳನ್ನು ಮಾಡಿರೋರು. ನಾವು ಮಾತಾಡಿದ್ರೆ ಸೂಚಕರು ಅಂತಾರೆ. ಇವ್ರು ಹಾಕ್ಸ್ಕೊಂಡಿರೋ ಸೂಚಕರು ಬಿಜೆಪಿ ಅವರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಇದರಲ್ಲಿ ಯಾವುದೂ ಇಲ್ಲ. ಅವರು ಯಾರಿಗೂ ಬೆಂಬಲನೂ ಮಾಡಿಲ್ಲ, ಅವ್ರಿಗೂ ಮಾಡಿಲ್ಲ, ನನಗೂ ಮಾಡಿಲ್ಲ. ಶಾಸಕರು ಅವ್ರಿಗೆ ಹೇಳಿದ್ರೆ ಅವ್ರು ಹೇಳ್ತಾ ಇದ್ರು. ನನ್ನ ಎದುರುಗಡೆನೆ ಕೇಳಿದ್ರು ಅವರು. ಶಾಸಕರು ಅವರು ಕಾಂಗ್ರೆಸ್, ನೀವು ಕಾಂಗ್ರೆಸ್, ನಾವು ಯಾರು ಹೇಳೋದು ಅಂತ ಹೇಳಿದ್ರು. ಅದು ಬಿಟ್ಟು ಪರ್ಟಿಕ್ಯುಲರ್ ಇಂಥವ್ರ ಕ್ಯಾಂಡಿಡೇಟ್ ಅಂತ ಹೇಳಿಲ್ಲ. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಮೇಲೆ ಇವರು ಗೂಬೆ ಕುಣಿಸ್ತಾ ಇದ್ದಾರೆ, ಅವ್ರ ಮೇಲೆ ಸುಳ್ಳು ಆರೋಪಗಳು ಮಾಡ್ತಾ ಇದ್ದಾರೆ. ನಾನು ಕೇಳಿದೆ, ಅಣ್ಣ ನಾನು ಯಾವಾಗ ನಿಮ್ಮ ಜೊತೆ ಇರ್ತೀನಿ, ನಮ್ಗೆ ಸಪೋರ್ಟ್ ಮಾಡಿ ಅಂತ. ಮತ ಕೇಳಕ್ಕೆ ಬನ್ನಿ ಅಣ್ಣ ಹೋಗ್ಲಿ ಅಂದರೆ, ನಾನು ಮತ ಕೇಳಕ್ಕೆ ಬರಲ್ಲ, ಶಾಸಕರು ನಿನ್ಗೆ ಹೇಳಿಲ್ಲ, ಅವ್ರಿಗೆ ಹೇಳಿಲ್ಲ, ನಾನು ಯಾರಿಗೂ ಬರಲ್ಲ ಅಂತ ಹೇಳಿದ್ರು. ಅವ್ರ ಮೇಲೆ ಇವ್ರು ಆರೋಪ ಮಾಡ್ತಾರೆ. ಅವರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಾಜರೆಡ್ಡಿ ಅವರು. ಅವ್ರ ಮೇಲೆ ಬೆರಳು ತೋರಿಸೋ ಬದಲು ಅವ್ರಿಗೆ ಅವ್ರು ಕರೆಕ್ಟಾಗಿದ್ದಾರಾ ಅಂತ ತಿಳ್ಕೊಬೇಕು. ಅದೇ ನಾಗರಾಜ್ ರೆಡ್ಡಿ ಅವ್ರ ಮನೆಗೆ ಇವರು ಹಾರ ಶಾಲು ತಗೊಂಡು ಹೋಗ್ತಾರೆ ಅವ್ರ ಮನೆಗೆ ಹಾರ ಹಾಕಕ್ಕೆ. ಅವಾಗ ಇಲ್ಲಿ ಕಾಂಗ್ರೆಸ್ ಬರಲಿಲ್ಲ, ಬಿಜೆಪಿ ಬರಲಿಲ್ಲ. ಕೇಳ್ಕೊಂತಾರೆ ನಮ್ಗೆ ಸಪೋರ್ಟ್ ಮಾಡಿ ಅಂತ. ಅವಾಗ ಇವ್ರಿಗೆ ಬಿಜೆಪಿ ಬರಲಿಲ್ಲ. ಬಿಜೆಪಿ ಅವ್ರನ್ನ ಇಟ್ಕೊಂಡು ಆ ಕೋರ್ಟಿಂದ ಓಟ್ಗಳು ತಂದು ಬಿಜೆಪಿ ಅವ್ರು ಕರ್ಕೊಂಡು ಹೋಗಿ ಕ್ಯಾಂಪೇನ್ ಮಾಡಿ ಇವ್ರು ಬಿಜೆಪಿ ಅವ್ರ ಜೊತೆ ಇರೋದು, ನಾವಲ್ಲ. ಬಿಜೆಪಿ ಅವ್ರ ಮನೆಗೆ ಹೋಗಿ ಹಾರ ಹಾಕಕ್ಕೆ ಹೋಗೋದು. ಇವಾಗ ಅವ್ರ ಮೇಲೆ ಅಲ್ಲಿ ಆರೋಪ ಮಾಡೋದು, ಸೂಚಕರು ಹಾಕಿದ್ದಾರೆ ಅಂತ. ಇವ್ರಿಗೆ ಯಾರು ಹಾಕಿದ್ದಾರೆ ಸೂಚಕರು? ಬಿಜೆಪಿ ಅವ್ರು ಹಾಕಿರೋದು. ಇದನ್ನೆಲ್ಲ ನಾವು ಶಾಸಕರಿಗೆ ತಿಳಿಸಿದ್ದೀವಿ. ಇವ್ರಿಗೆ ಯಾವ ರೀತಿ ಕ್ರಮ ತಗೊಂತಾರ ತಗೊಂಡ್ಲಿ, ನಾವು ಎದುರ್ಸಕ್ಕೆ ರೆಡಿ ಇದ್ದೀರಿ ಅಂತ ಹೇಳ್ತಾ ಇದರಲ್ಲಿ.